ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ, ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ. ಅಂಧಕಾರವನ್ನು ಅಳಿಸುವ ಗುರುವೇ, ನಿನ್ನನ್ನೇ ನಂಬಿ ನಾನು ಬಂದಿರುವೆ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಕರುಣಿಸುವೆ ಕರುಣಾಳು ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಇವತ್ತು ಇಂದಿನ ಚಿಂತನಾ ಸಮಯದಲ್ಲಿ ನಾನು ನಿಮ್ಮನಿಗೆ ಒಂದು ಹೊಸ ವಿಷಯದ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ ಅಂತ ಅಂದುಕೊಂಡಿದ್ದೆ. ಅದೇನು ಅಂದ್ರೆ, ದೇವಕಣ ಅಂತ ಒಂದು ಗಾಡ್ ಪಾರ್ಟಿಕಲ್ ಅದನ್ನ ಡಿಸ್ಕವರ್ ಮಾಡಿದರು ಇತ್ತೀಚಿನ ವರ್ಷಗಳಲ್ಲಿ. ದೇವರು ಅಂತ ತಮ್ಗೆಲ್ಲ ಏನು ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ ಅಂತ ಹೇಳಕ್ಕಾಗೋದಿಲ್ಲ ಯಾರಿಗೂ ದೇವ್ರ ಬಗ್ಗೆ. ಆದರೆ ಕೇಳಿದೀವಿ ನಾವು, ಯಾರ್ಯಾರು ಒಂದು ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾರೆ. ಈ ದೇವರು ಎಲ್ಲದನ್ನು ಸೃಷ್ಟಿ ಮಾಡಿದ ಅಂತ ಒಂದು ಪ್ರತೀತಿಯನ್ನು ನಾವು ನಂಬಿದೀವಿ. ಎಲ್ಲದಕ್ಕೂ ಕಾರಣ ದೇವರು, ಅದು ಒಂದು ವಿಧವಾದ ಶಕ್ತಿ ಅಂತ. ಇದು ನಮ್ಮ ಧರ್ಮದಲ್ಲಿ ನಂಬಿಕೆ ಇರೋರು, ಯಾವುದೇ ಧರ್ಮ ಇರಲಿ ಎಲ್ಲರೂ ನಂಬ್ತಾರೆ, ಎಲ್ಲ ಧರ್ಮದವರು. ಆದರೆ ದೇವರು ಇಲ್ಲ ಅಂತ ನಂಬ ಎಲ್ಲ ಧರ್ಮದಾಗ ಇರೋರು ಕೆಲವರು ಇದ್ದಾರೆ, ದೇವರಿಲ್ಲ ಅಂತ ವಾದ ಮಾಡೋರು. ಅದು ಆ ವಿಷಯ ಬೇಡ ಈಗ. ಇಲ್ಲಿ ನಾನೇನ್ ಹೇಳ್ಕೊಟ್ಟಿದ್ದೇನೆ ಅಂದ್ರೆ, ದೇವರು ಅನ್ನೋದನ್ನ ಪೂರ್ತಿ ಅರ್ಥ ಮಾಡ್ಕೊಳಕ್ ಆಗಿಲ್ಲ. ಅದು ಒಂದು ರೀತಿಯ ಸತ್ಯ. ಸತ್ಯ ಹುಡುಕೋದೇ ಧರ್ಮದ ಗುರಿ.
ಅದೇ ರೀತಿ ವಿಜ್ಞಾನ ಏನು, ಅದು ಕೂಡ ಸತ್ಯ ಹುಡುಕೋದೇ ಅದ್ರದ್ದು ಗುರಿ. ಯಾವುದ್ರ ಗುರಿ? ಎಲ್ಲದೂ ಕೂಡ ಶುರುವಿನಿಂದ ಹೇಳ್ಬೇಕು ಅಂತಂದ್ರೆ, ನಮ್ಮ ಕಣ್ಣಿಗೆ ಕಾಣೋ ಎಲ್ಲ ವಸ್ತುಗಳು ಹೆಂಗೆ ಅವು ಈ ರೀತಿ ಕಾಣ್ತವೆ, ಅವ್ರ ಸ್ವರೂಪ ಏನು, ಗುಣ ಏನು ಅಂತ ಶುರು ಮಾಡಿಕೊಂಡು ಈ ದೊಡ್ಡ ದೊಡ್ಡ ವಸ್ತುಗಳಿಂದ ಹಿಡಿದು ಗುಡ್ಡ, ಬೆಟ್ಟ, ಮರ, ಗಿಡ ಇವು ಎಲ್ಲದಿಂದ ಹಿಡಿದು ಮನುಷ್ಯರು ಸೇರ್ಕೊಂಡಂತೆ ಅತಿ ಚಿಕ್ಕ ಚಿಕ್ಕ ಕಣಗಳವರೆಗೂ ಕೂಡ ಸಂಶೋಧನೆ ಮಾಡಿ ಬಹಳ ವಿವರವಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ಇದರಲ್ಲಿ ಎರಡಕ್ಕೂ ಇದಾಗಂಥದ್ದು ಒಂದು ವಿಶ್ವ. ಬಸವಣ್ಣರ ವಚನಗಳಲ್ಲಿ, ಎಲ್ಲ ಶಿವ ಶರಣರ ವಚನಗಳಲ್ಲಾಗಲಿ ಈ ವಿಶ್ವದ ಬಗ್ಗೆ ಕಲ್ಪನೆ, ಎಲ್ಲ ಧರ್ಮಗಳಲ್ಲೂ ವಿಶ್ವದ ಬಗ್ಗೆ ಕಲ್ಪನೆ ಇದೆ. ಈ ವಿಶ್ವ ಹೆಂಗ್ ಸೃಷ್ಟಿಯಾಯ್ತು? ಸೂರ್ಯ, ಚಂದ್ರ, ಗ್ರಹ, ಇದು ಸೌರಮಂಡಲದಿಂದ ಹಿಡಿದು ಇದರಲ್ಲಿ ಭೂಮಿನೂ ಸೇರ್ಕೊಂಡ್ಬಿಡುತ್ತೆ ಗ್ರಹದಲ್ಲಿ. ಹಾಗೇನೆ ಬೇರೆ ಬೇರೆ ನಕ್ಷತ್ರ. ಇದು ಮೊನ್ನೆ ಚಿಂತನೆ ಮಾಡಕರ ಆ ನಮ್ಮ ನಾಲ್ಕೂವರೆ ಗಂಟೆ ಇದರಲ್ಲಿ ಪೂಜ್ಯರು ಕೂಡ ಇದ್ರ ಬಗ್ಗೆ ನಾನು ಪ್ರಶ್ನೆ ಕೇಳಿದಾಗ ವಿವರವಾಗಿ ಹೇಳಿದ್ರು. ನಾನು ಅದಕ್ಕೆ ಹೋಗೋದಿಲ್ಲ. ಇದು ಹೋಗ್ತಾ ಹೋಗ್ತಾ ಹೋದಾಗ ಈ ವಿಶ್ವ ಒಂದೊಂದು galaxy, billions and billions of ಗ್ಯಾಲಕ್ಸಿಗಳಿದೆ. Billions ಅಂದ್ರೆ ನೂರು ಕೋಟಿ, ಒಂದು ಬಿಲಿಯನ್ ಅಂತ. ಅಷ್ಟು ಗ್ರಹಗಳು, ನಕ್ಷತ್ರಗಳು ಅವೆಲ್ಲ ಇದಾವೆ. ಅಷ್ಟ ಅಂತ ಅದು ಅದೆಲ್ಲ ಹೆಂಗಾದ್ವು ಅಂತ ಯೋಚನೆ ಮಾಡುವಾಗ ಒಬ್ಬ ವಿಜ್ಞಾನಿ ಒಂದು ಪ್ರೆಡಿಕ್ಷನ್ ಮಾಡ್ತಾನೆ. ಅದಿನ್ನು ಥಿಯರಿ, ಸಿದ್ಧಾಂತದ ಪ್ರಕಾರ ಈ ವಿಶ್ವ ಉದಯ ಆಗಿದ್ದು ಒಂದು ಸಲ ಬಿಗ್ ಬ್ಯಾಂಗ್ ಅಂತ ಒಂದು ಮಹಾಸ್ಫೋಟ ಆಗ್ಬಿಡುತ್ತೆ ಅಂತ ಸಿದ್ಧಾಂತ ರಚನೆ ಮಾಡ್ತಾನೆ. ಅದು ಸಿದ್ಧಾಂತ ರಚನೆ ಮಾಡೋದು ಬರೀ ಹಾಗೆ ಅಲ್ಲ, ಏನೋ ಕಲ್ಪನೆ ಮಾಡೋದಲ್ಲ, ಒಂದು ವೈಜ್ಞಾನಿಕ ಸತ್ಯಗಳ ಆಧಾರದ ಮೇಲೆ ಆ ಸಿದ್ಧಾಂತ ರೂಪಿತ ಆಗುತ್ತೆ. ಏನು ಆ ಮಹಾಪ್ರಳಯ ಮಹಾಪ್ರಳಯ ಅಥವಾ ಮಹಾಸ್ಫೋಟ? ಅದನ್ನು ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತಂದ್ರೆ, ಒಂದು ಇದ್ದಕ್ಕಿದ್ದಾಗೇನೆ ಒಂದು ದೊಡ್ಡ ಗೋಲಾಕಾರದ ಕೃತಿ, ಅದಕ್ಕೆ ತುಂಬಾ ಭಾರವಾದದ್ದು, ಹೈಯೆಸ್ಟ್ ಡೆನ್ಸಿಟಿ, ಅದು ಯಾಕೋ ಏನೋ ಸ್ಫೋಟ ಆಗ್ಬಿಡುತ್ತೆ. ಅದು ಎಷ್ಟು ಅಂದ್ರೆ ಆ ಸ್ಫೋಟ ಊಹಿಸಕ್ಕೂ ಸಾಧ್ಯ ಇಲ್ಲ, ಅದು ಅಷ್ಟು ಟೆಂಪರೇಚರ್ ಆಗುತ್ತೆ. ಅದರಲ್ಲಿ ಆ ಸಿಡಿದಾಗ ಹಲವಾರು ರೀತಿಯ ಪಾರ್ಟಿಕಲ್ಗಳು ಉತ್ಪತ್ತಿ ಆಗ್ತವೆ, ಸಿಡಿದ್ಕಂತ ಹೋಗ್ತವೆ. ಅದರಲ್ಲಿ ಕೆಲವು ಮಾತ್ರ ಉಳಿದಿರ್ಬೋದು, ಇನ್ನು ಕೆಲವು ತುಂಬಾ ಚಿಕ್ಕವಿರುವ, ತುಂಬಾ ಕಣ್ಣಿಗೆ ಕಾಣ ಕಣ್ಣಿಗೆ ಕಾಣೋದು ಬಿಡಿ, ಅವು ಅದನ್ನ ಕಲ್ಪನೆ ಅಂತ ಸೂಕ್ಷ್ಮಾತಿ ಸೂಕ್ಷ್ಮ ಡಿಟೆಕ್ಟರ್ಗಳಲ್ಲಿ ಕೂಡ ಹುಡ್ಕೋದು ಕಷ್ಟ, ಕಣ್ಣಿಗೆ ಕಾ ಅದಕ್ಕೂ ಕೂಡ ಕಾಣೋದಿಲ್ಲ ಅವು. ಆಮೇಲೆ ಅಷ್ಟೇ ಬೇಗ ಅವು ಪ್ರೊಡ್ಯೂಸ್ ಆದವು ಕಣ್ಣು ಮುಚ್ಚಿ ಕಣ್ಣು ತೆರೆದ್ರೊಳಗೆ ಅವು ಹೋಗ್ಬಿಡ್ತವೆ. ಏನಾಗ್ತವೆ ಅದಕ್ಕೆ ಹೇಳ್ತಾರೆ ಡಿಕ್ಕಿ ಆಗ್ತವೆ ಅಂತ. ನಮಗೆ ಅವಿರೋದಿಲ್ಲ, ಸಿಕ್ಕೋದಿಲ್ಲ ನಮಗೆ. ಯಾವ ಡಿಕ್ಕಿ ಸಿಕ್ಕಿದ್ರೆ ಮುಗ್ದೇ ಹೋಯ್ತವ ಕತೆ. ಅದ್ರ ಲೈಫ್ ಅಷ್ಟೇ. ಅಷ್ಟರಲ್ಲೇ ಅಂತ ಸುಮಾರು ಪಾರ್ಟಿಕಲ್ಗಳ ಬಗ್ಗೆ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿ ಕಂಡು ಹಿಡಿತಾ ಹಿಡಿತಾ ಬಂದ್ರು. ಸುಮಾರು ನೂರಾರು ಸಾವಿರಾರು ಪಾರ್ಟಿಕಲ್ಗಳು ಆ ಥರ ಆ ಅಂತ ಮಹಾಸ್ಫೋಟ ಆದಾಗ ಆಗ್ಬೋದು ಅಂತಂತ ಒಂದು ಕಂಡು ಕಂಡು ಹಿಡಿತಾ ಕಂಡು ಹಿಡಿತಾ ಪ್ರ ಇದಾಗಿರ್ಬೋದು, ಅದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಅವು ಯಾವರ ಕಾರಣ ಆಗಿರ್ಬೋದು. ಯಾತ ಯಾವುದಕ್ಕೆ ಈ ನಮ್ಮ ಎಲ್ಲಾ ಪಾರ್ಟಿಕಲ್ಗಳು, ಸ್ವರ್ಣ ಸೂರ್ಯ, ಗ್ರಹ, ನಕ್ಷತ್ರ, ನಕ್ಷತ್ರ ಪುಂಜಗಳು ಇವೆಲ್ಲ ಆಗಕ್ಕೆ ಅದು ಕಾರಣ ಅಂತ. ಕಣ್ಣಿಗೆ ಕಾಣದಂತ ಪಾರ್ಟಿಕಲ್ ಇಂದ ಎಲ್ಲವೂ ಹೌದು, ಇನ್ಕ್ಲೂಡಿಂಗ್ ಈ ಎಲಿಮೆಂಟ್ಸು, ಕೆಮಿಕಲ್ಸು, ರಸಾಯನ ವಸ್ತುಗಳು. ಅದರಿಂದ ಅದರಿಂದ ಜೀವ ಜೀವ ಉದಯ ಆಯ್ತು, ಸಸ್ಯ ಉತ್ಪತ್ತಿ ಆಯ್ತು, ಮಧ್ಯೆ ಆಮೇಲೆ ಉದಯ ಆಯ್ತು, ಆಮೇಲೆ ಬೇರೆ ಬೇರೆ ಪ್ರಾಣಿಗಳು ಉದಯ ಆಯ್ತು ಅಂತ ಎಲ್ಲ ಓದಿದೀವಿ ನಾವು. ಆಮೇಲೆ ಒಂದರಿಂದ ಶುರುವಾಗಿದ್ದು ಆ ವಿಕಾಸ ವಿಕಾಸಗೊಳ್ತಾ ಗೊಳ್ತಾ ಮನುಷ್ಯರಾದ್ವಿ, ಬೇರೆ ಬೇರೆ ಪ್ರಾಣಿಗಳು ಬಂದ್ವು ಅಂತ. ಇಲ್ಲಿ ಆ ತರ ಮಾಡುವಾಗ ಒಂದು ಸಿದ್ಧಾಂತದ ಪ್ರಕಾರ ಒಬ್ಬ ವಿಜ್ಞಾನಿ ಹೇಳ್ತಾನೆ, ಅದರಲ್ಲಿ ಒಂದು ಪಾರ್ಟಿಕಲ್ಲು ಇಂಥದೇ ಇಷ್ಟೇ ಗುಣಧರ್ಮಗಳಿರ್ತಕ್ಕಂಥ ಭಾರ ಇಷ್ಟಿರುತ್ತೆ, ಅ ಅಂದ್ರೆ ಅದ್ರ ತೂಕ ಇಷ್ಟಿರುತ್ತೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ ತೂಕದ್ದು ಅದು. ಆಮೇಲೆ ಅದ್ರ ಗುಣಗಳು ಏನಿರ್ತವೆ ಅದು ಇಷ್ಟೇ ಸಮಯದಲ್ಲಿ ಇರುತ್ತೆ, ಅದ್ರದ್ದು ಇನ್ನೇನೋ ಭೌತಿಕ ಪ್ರಾಪರ್ಟಿಗಳು ಎಲ್ಲ ಪ್ರೆಡಿಕ್ಟ್ ಮಾಡ್ತಾನೆ ಸಿದ್ಧಾಂತದ ಪ್ರಕಾರ. ಅವು ಯಾವ ಅದು ನಂಬಬೇಕಲೇಬೇಕು, ಯಾಕಂದ್ರೆ ಅದೇ ಥಿಯರಿ ಬೇರೆ ಬೇರೆ ಆ ಸಿದ್ಧಾಂತ ಬೇರೆ ಬೇರೆ ಪಾರ್ಟಿಕಲ್ಗಳನ್ನೆಲ್ಲ ಪ್ರೆಡಿಕ್ಟ್ ಮಾಡಿದ್ದು, ಊಹೆ ಮಾಡಿದ್ದು, ಆಮೇಲೆ ಪರಿ ಎಕ್ಸ್ಪೆರಿಮೆಂಟ್ ಎಲ್ಲ ಡಿಸ್ಕವರ್ ಆಗ್ಬಿಟ್ಟದವು. ಒಂದೇ ಒಂದು ಮಾತ್ರ ಮಿಸ್ ಆಗಿತ್ತು. ಆ ಮಿಸ್ ಆಗಿರೋ ಪಾರ್ಟಿಕಲ್ ಕಂಡಿಡ್ಬೇಕು ಅಂತಂದ್ರೆ ಅದು ಎಷ್ಟು ಶಾರ್ಟ್ ಲಿವ್ಡ್ ಅಂತಂದ್ರೆ, ಎಷ್ಟು ಕ್ಷಣ ಅಂತಂದ್ರೆ, ಕಣ್ಮುಚ್ಚಿ ಕಣ್ ತೆಗೆಯೋದು ಇನ್ನು ಬಹಳ ಟೈಮ್ ಅದು. ಒಂದ್ಸಲ ಮಿಟ್ ಕಣ್ ಮಿಟ್ಸೋದು, ಅದಕ್ಕಿಂತ ಅದು ಸಾವಿರಾರು ಪಟ್ಟು ಕಡಿಮೆ ಸಮಯ. ಅದು ತುಂಬಾ ಎನರ್ಜೆಟಿಕ್ ಆಗಿರುತ್ತೆ, ಎಷ್ಟು ಎನರ್ಜಿ ಇರುತ್ತೆ ಅಂತ ಪ್ರೆಡಿಕ್ಟ್ ಮಾಡುತ್ತೆ ಆ ಸಿದ್ಧಾಂತ, ಎಷ್ಟು ದೂರ ಹೋಗುತ್ತೆ ಅಂತ ಪ್ರೆಡಿಕ್ಟ್ ಮಾಡುತ್ತೆ, ಎಷ್ಟು ಎಷ್ಟು ಶಾರ್ಟ್ ಟೈಮ್ ಇರುತ್ತೆ ಅಂತ ಕರೆಕ್ಟ್ ನಿಖರವಾಗಿ ಹೇಳುತ್ತೆ. ಅದನ್ನ ಕಂಡುಹಿಡಿಯೋದು ಹೆಂಗೆ? ಅದನ್ನ ಕಂಡುಹಿಡಬೇಕು ಅಂದ್ರೆ ಅದೇ ತರ ಮಹಾಪ್ರಳಯದೊಂದು ಪ್ರಯೋಗ ಮಾಡ್ಬೇಕು. ಪ್ರಯೋಗದಲ್ಲಿ ಅದನ್ನ ಮಾಡ್ಬೇಕು, ನಾವು ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅದನ್ನು. ಅದನ್ನ ನೀವು ಹೊರಗಡೆ ಮಾಡಿದ್ರೆ ಅದಕ್ಕೆ ಅದು ಅದು ಆಗ್ಬೇಕು ಅಂತಂದ್ರೆ ನಮ್ಮ ಇದ್ರ ಪ್ರಕಾರ ಎಷ್ಟೋ ಎನರ್ಜಿ, ಒಂದ್ ಪಾರ್ಟಿಕಲ್ ಸಣ್ಣ ಎರಡು ಪ್ರೋಟಾನ್ಗಳು ನ್ಯೂಟ್ರಾನ್ಗಳು ಸಣ್ಣ ಪಾರ್ಟಿಕಲ್ಗಳು ತುಂಬಾ ವೇಗವಾಗಿ ಇದು ಮಾಡಿದಾಗ ಇವೆರಡೂ ಎನರ್ಜಿ ಕನ್ವರ್ಟ್ ಆಗಿ ಒಂದು ಪಾರ್ಟಿಕಲ್ ಬರುತ್ತೆ, ಒಂದ್ ಕಂದು ಕಣ ಬರುತ್ತೆ ಚಿಕ್ಕದು. ಅಂಥದ್ದು ಆಗ್ಬೇಕು ಅಂತಂದ್ರೆ ಆ ಆ ತರ ಪ್ರಾಪರ್ಟಿ ಇರೋದೊಂದು ಕಣ ಆಗ್ಬೇಕು ಅಂತಂದ್ರೆ ಅದು ಮಹಾಸ್ಫೋಟದಲ್ಲಿ ಮಾತ್ರ ಆಗಿರೋದು. ಅದು ಆ ಬಿಗ್ ಬ್ಯಾಂಗ್ ನಲ್ಲಿ ಆಗಿರೋದನ್ನ ಬಿಗ್ ಬ್ಯಾಂಗ್ ಅನ್ನ ಕ್ರಿಯೇಟ್ ಮಾಡ್ಬೇಕು. ಎಲ್ಲಿ? ಪ್ರಯೋಗಶಾಲೆನಲ್ಲಿ.
ಅದಕ್ಕ ಅದನ್ನ ಹಂಗ ಬಿಡ್ಲಿಲ್ಲ, ಇದೆಲ್ಲ ಆಗೋದಿಲ್ಲ ಹೋಗೋದು ಅಂತಂದು ಬಿಡ್ಲಿಲ್ಲ. ಸುಮಾರು ನೂರ ಇಪ್ಪತ್ತು ದೇಶಗಳು ಪಾರ್ಟಿಸಿಪೇಟ್ ಮಾಡಿದ್ರು, ಇಂಡಿಯಾದನ್ನು ಸೇರ್ಕೊಂಡಂತೆ. ಅಮೆರಿಕ ಲೀಡಿಂಗ್ ಪಾತ್ರ ತಗೊಳ್ತು. ಎಲ್ಲಾ ಮುಂದುವರೆದ ರಾಷ್ಟ್ರಗಳು ಕೂಡ, ಬೇರೆ ಬೇರೆ ರಾಷ್ಟ್ರಗಳು ಎಲ್ಲ ಸೇರಿ ಸಾವಿರಾರು ಜನ ವಿಜ್ಞಾನಿಗಳು, ತಂತ್ರಜ್ಞರು ಎಲ್ಲ ಸೇರಿ ಅಂಥದ್ದೊಂದು ನಿರ್ಮಾಣ ಮಾಡಿದ್ರು. ಎರಡು ಪಾರ್ಟಿಕಲ್ ಹಿಂಗ್ ಡ್ಯಾಶ್ ಡಿಕ್ಕಿ ಹೊಡೆಯೋದು, ಹೈ ತುಂಬಾ ಹೈ ಎನರ್ಜಿ ಹೊಡೆದಾಗ ಅಂತ ಮಹಾಸ್ಫೋಟ ಆಗ್ಬೋದು, ಅವಾಗ ಈ ಪಾರ್ಟಿಕಲ್ ಈಗ ಒಂದು ಕಣ ಬರ್ಬೋದು ಅಂತಂದು. ಆ ಕಣನ ಆ ಆ ಕಣಕ್ಕೇನೆ ದೇವಕಣ ಅಂತ ಹೆಸರಿಟ್ಟಿದ್ರು, ಗಾಡ್ ಪಾರ್ಟಿಕಲ್. ಅದು ಎಲ್ಲ ಊಹೆ, ಅದು ಯಾರು ನಂಬಲಿಲ್ಲ, ಯಾರು ಅದನ್ನ. ಆ ಸ್ಫೋಟ ಮಾಡಕ್ಕೂ ಆಗೋದಿಲ್ಲ, ಮಾಡಿದ್ರೆ ಮತ್ತೊಂದು ಪ್ರಳಯನಾಗಿ ಇಡೀ ನಮ್ಮ ಪ್ರಪಂಚನೇ ಭೂಮಿನಾಗಿರೋ ಎಲ್ಲ ನಾಶ ಆಗ್ಬಿಡ್ಬೋದು ಅನ್ನೋ ಹೆದರಿಕೆನೂ ಇತ್ತು. ಅದಕ್ಕೆ ಏನ್ ಮಾಡಿದ್ರು, ನೂರಾರು ಮೈಲಿ ಒಳಗ ಡೀಪ್ ಆಗಿ ಹೋಗಿ ಅಲ್ಲೆಲ್ಲ ಇದನ್ನ ಮಾಡಿ, ಈ ನಮ್ಮ ಹುಬ್ಳಿ ಧಾರವಾಡ ಎರಡೂ ಸೇರಿದ್ರೆ ಎಷ್ಟು ದೊಡ್ಡದಾಗತ್ತೋ ಅಷ್ಟು ದೊಡ್ಡ ಏರಿಯಾದಲ್ಲಿ ಅಷ್ಟು ಆಳಕ್ಕೆ ಹೋಗಿ ಅಷ್ಟು ದೊಡ್ಡ ಒಂದು ಉಪಕರಣಗಳನ್ನ ಬಿಲ್ಡ್ ಮಾಡ್ತಾರೆ. ಆ ಒಂದು ಆ ಸಿಚುವೇಶನ್ ಕ್ರಿಯೇಟ್ ಮಾಡಕ್. ಎಲ್ಲ ಹುಚ್ಚ ಇದು ವಿಜ್ಞಾನಿಗಳಿಗೆ, ಏನ್ ಹಿಂಗ್ ಮಾಡ್ತಾ ಇದಾರಲ್ಲ, ಎಲ್ಲ ಪ್ರಳಯ ಆಗಿ ಬರೀ ಅದು ಸ್ಫೋ ಅಂತ ಮಹಾಸ್ಫೋಟ ಆಗ್ಬಿಟ್ರೆ ಇನ್ನೇನೇನೋ ಆಗ್ಬಿಡುತ್ತೆ ಅಂತ ಎಲ್ಲರೇ ಬೇಡ ಅಂತ ಹೇಳೋರು ಇರ್ತಾರೆ. ಪೇಪರ್ನವರೆಲ್ಲ ಏನೋ ಹುಚ್ಚಿದ್ದು ವಿಜ್ಞಾನಿಗಳು ಅಂತ. ಅದು ಆಗದಂಗೆ ಹೋಗಕ್ಕೆ ಅಷ್ಟು ಡೀಪಾಗಿ ಹೋಗಿತ್ತು. ಅಲ್ಲಿ ಪ್ರಯೋಗ ಆಗಿ ಕೊನೆಗೆ ಅದು ಸ್ಫೋಟ ಆಗ್ಬಿಡುತ್ತೆ ಅಂತ ಅಷ್ಟೇ ಇದರಲ್ಲಿ. ಅದರಲ್ಲಿ ಒಂದು ಪಾರ್ಟಿಕಲ್ಲು ಕೂಡ ಅದನ್ನ ಡಿಟೆಕ್ಟ್ ಮಾಡೋದು ಹೆಂಗ ಅಂತ ಒಂದು ಕಣ್ಣಿಗೆ ಕಾಣದಂತ ಸೂಕ್ಷ್ಮಾತಿ ಸೂಕ್ಷ್ಮ, ಎಲ್ಲದಕ್ಕಿಂತ ಸೂಕ್ಷ್ಮ ಕಣ, ಎಲ್ಲದಕ್ಕಿಂತ ಕಡಿಮೆ ಅವಧಿನಲ್ಲಿ ಇರತಕ್ಕಂಥ ಜೀವ ಇರ್ತಕ್ಕಂಥ ಅದಕ್ಕೆ ಇರತಕ್ಕಂಥ ಕಣ ಹೋಗೇ ಬಿಡುತ್ತವೆ ಮಾಯ. ಅದನ್ನ ಕಂಡಿಡಿಯಕ್ಕೆ ಅದನ್ನೇನೋ ಕ್ರಿಯೇಟ್ ಮಾಡ್ತಾರೆ. ಆ ಪಾರ್ಟಿಕಲ್ ಅಷ್ಟು ಶಾರ್ಟ್ ಟೈಮ್ನಲ್ಲಿ ಕಂಡಿಡಿಬೇಕಲ್ಲ, ಅದನ್ನ ಡಿಟೆಕ್ಟ್ ಮಾಡ್ಬೇಕಲ್ಲ. ಅದು ಡಿಟೆಕ್ಟರ್ ಮಾಡಿದ್ದು ನಮ್ಮ ಇಂಡಿಯಾದವರು. ಅದನ್ನ ಇಂಡಿಯನ್ ಸೈಂಟಿಸ್ಟ್ಗಳೆಲ್ಲ ದೊಡ್ಡ ದೊಡ್ಡ ನಮ್ಮ ಪ್ರಯೋಗಶಾಲೆಯನ್ನ ರಾಷ್ಟ್ರ ಮಟ್ಟದ ಇವರು ಸಂಶೋಧನಾಲಯಗಳಿದಾವಲ್ಲ, ಅವರೆಲ್ಲರೂ ಸೇರ್ಕೊಂಡು ಮಾಡ್ತಾರೆ. ಅದು ಮಾಡಿ ಅದನ್ನ ಟೆಸ್ಟ್ ಮಾಡಿ ಅಲ್ಲಿ ತಗೊಂಡು ಹೋಗಿ ಅದರಲ್ಲಿ ನೋಡಿ, ಅದರಲ್ಲಿ ಎಕ್ಸ್ಪ ಇದು ಮಾಡಿದಾಗ ಅದು ಡಿಟೆಕ್ಟ್ ಮಾಡುತ್ತೆ. ಅಂದ್ರೆ ದೇವಕಣ ಇದೆ, ದೇವ್ರು ಇದಾರೋ ಇಲ್ವೋ ಅನ್ನೋದು ಅದು ಗೊತ್ತಿಲ್ಲ, ದೇವಕಣ ಅಂತ ಇದೆ ಅನ್ನೋದನ್ನ ಸಾಬೀತು ಮಾಡಿದ್ರು. ಅವ್ರು ಏನೇನು ಸಿದ್ಧಾಂತ ಪ್ರಕಾರ ಏನೇನು ಇಂಥದ್ದು ಇಷ್ಟೇ ಗುಣಧರ್ಮ ಹಿಂಗೆ ಇರ್ಬೇಕು, ಇಷ್ಟೇ ಭಾರ, ಇಷ್ಟೇ ತೂಕ, ಇಷ್ಟೇ ಅವಧಿ, ಆಮೇಲೆ ಅದು ಇನ್ನೇನೇನು ಬೇರೆ ಗು ಬೇರೆ ಧರ್ಮ ಗುಣಧರ್ಮಗಳಿದಾವೆ ಎಲ್ಲವೂ ಸಾಬೀತಾಗಿದಾವೆ. ಈಗ ಈಗ ಅಂದ್ರೆ ಅದು ಯಾಕೆ ಅದು ಇಂಪಾರ್ಟೆಂಟ್ ಅಂದ್ರೆ ಅದರಿಂದ ಬೇರೆ ಬೇರೆ ಅಲ್ಲಿ ಎಲ್ಲ ಎಲಿಮೆಂಟ್ಸ್ ಉತ್ಪತ್ತಿ ಆದ್ವು. ಆ ಎಲಿಮೆಂಟ್ಸ್ನಿಂದನೇ ಎಲ್ಲ ಜೀವರಾಶಿ ಇದಾಗಿದ್ದು, ಆಮೇಲೆ ನಾವು ಕಣ್ಣಿಗೆ ಕಾಣೋವೆಲ್ಲವೂ ಇದಾಗಿದ್ದು ಆ ದೇವಕಣದಿಂದ.
ಅನ್ ಸೊ ಈಗ ಅಂತ ದೇವಕಣನ ಎಸ್ಟಾಬ್ಲಿಷ್ ಮಾಡಿದ್ರು. ಆ ಡಿಟೆಕ್ಟರ್ಗಳನ್ನ ಕಲ್ಕತ್ತಾದಲ್ಲಿ ತಯಾರು ಮಾಡಿದ್ರು ಎಲ್ಲರೂ ಸೇರ್ಕೊಂಡು. ಆ ಡಿಟೆಕ್ಟರ್ ಹೆಂಗ್ ಕೆಲಸ ಮಾಡ್ತವೆ, ಸರಿಯಾಗಿ ಕೆಲಸ ಮಾಡ್ತೈತಿ ಇಲ್ಲ ಅಂತ ವಾತಾವರಣದಲ್ಲಿ ಅನ್ನಕ್ಕೆ ಅದನ್ನ ಮಾಡಿದ್ದು ನಮ್ಮ ಮಂಗಳೂರು ಯೂನಿವರ್ಸಿಟಿನಲ್ಲಿ ಇರ್ತಕ್ಕಂಥ ನಮ್ಮ ಪ್ರಯೋಗಶಾಲೆನೇ. ಅಲ್ಲಿ ಅಲ್ಲಿಂದ ತಗೋ ಅಲ್ಲಿ ತಗೊಂಬಂದ್ರು, ಕಲ್ಕತ್ತಿಂದ ತಗೊಂಡ್ ಬಂದು ಇದನ್ನ ಟೆಸ್ಟ್ ಮಾಡ್ಕೊಂಡು ಓ ಇದು ಸರಿ ಇದಾವೆ ಅಂತ ಹೇಳಿ ಸಾಬೀತ್ ಮಾಡ್ಕೊಂಡು ಅಲ್ಲಿ ತಗೊಂಡು ಹೋದ್ರು. ವಿಯನ್ನಾದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ದು, ಆಸ್ಟ್ರಿಯಾ ದೇಶದಲ್ಲಿ ವಿಯನ್ನಾದಲ್ಲಿ. ಅಲ್ಲಿ ಅದು ಎಸ್ಟಾಬ್ಲಿಷ್ ಆದ್ಮೇಲೆ ಅದು ಅದ್ರ ಬಗ್ಗೆ ಇನ್ನು ಮುಂದೆ ನಡೀತಾನೆ ಇದೆ. ಆದ್ರೆ ಇದನ್ನ ನಾನು ಏನ್ ಹೇಳ್ಕೊಂಡಿದ್ದೆ ಅಂದ್ರೆ, ಅಂದ್ರೆ ಇದು ಎಲ್ಲದೂ ಆಗ್ಬಿಡ್ತು, ಆ ಪಾರ್ಟಿಕಲ್ ಇಂದಾನೆ ಎಲ್ಲ ಆಯ್ತು. ಆ ಪಾರ್ಟಿಕಲ್ ಹೆಂಗ್ ಬಂತು? ಆ ಬಿಗ್ ಬ್ಯಾಂಗ್ ನಿಂದ ಬಂತು, ಮಹಾಸ್ಫೋಟ ಆಗಿದ್ರಿಂದ ಬಂತು. ಮಹಾಸ್ಫೋಟ ನಾವು ಕ್ರಿಯೇಟ್ ಮಾಡಿರ್ಬೋದು, ಆದ್ರೆ ಅದು ಪ್ರಯೋಗಶಾಲೆನಲ್ಲಿ. ಆದ್ರೆ ಆ ಮಹಾಸ್ಫೋಟ ಆಗಿ ಇದನ್ನೆಲ್ಲ ಆಗಕ್ ಕಾರಣ ಆತಲ್ಲ. ಅದು ಎಷ್ಟು ವರ್ಷದ ಹಿಂದೆ? ನೂರ ನಲವತ್ತು ಸಾವಿರ ಕೋಟಿ ವರ್ಷಗಳ ಹಿಂದೆ, ಫೋರ್ಟೀನ್ ಬಿಲಿಯನ್ ಇಯರ್ಸ್ ಅಗೋ ಅಂತಂದ್ರೆ ಅವಾಗ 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 ಆಗಿದ್ದದು ಮಹಾಸ್ಫೋಟ. ಈಗಿರ್ತಕ್ಕಂಥ ನಮ್ಮ ಸೌರಮಂಡಲ ಕ್ರಿಯೇಟ್ ಆಗಿ ನಮ್ಮ ಜೀವ ಬರೋದು ಬರೀ ಐದು ಬಿಲಿಯನ್ ಇಯರ್ಸ್ ಹಿಂದೆ ಇದು ಇವೆಲ್ಲ ಆಗಿದ್ದು. ಅಷ್ಟು ನಿಧಾನಕ್ಕೆ, ಅಂದ್ರೆ ಅದು ನೇರವಾಗಿ ಎಲ್ಲವೂ ಆಗ್ಲಿಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಅದು ಅದು ಆತು, ಅದರಿಂದ ಬೇರೆ ಬೇರೆ ಪಾರ್ಟಿಕಲ್ ಆತು, ಅವು ಅವು ಸತ್ವು, ಬೇರೆ ಸ ಪಾರ್ಟಿಕಲ್ ಬಂದ್ವು. ಈಗ ಹೆಂಗ್ ಜಿರಾಫೆ ಇವು ಡೈನೋಸಾರ್ ಹೆಂಗ ಹೋಗ್ಬಿಟ್ಟು ಇಲ್ಲ ಇಲ್ಲ ಇವು ಹಂಗ ಇದು ಈ ಪಾರ್ಟಿಕಲ್ಗಳು ಹೋಯ್ತು, ಅದೇ ತರ ಬೇರೆ ಬೇರೆ ಪಾರ್ಟಿಕಲ್ಗಳು ಇಲ್ಲ ಈಗ. ಬಟ್ ಅವೆಲ್ಲವನ್ನು ಕೂಡ ಬೇರೆ ರೀತಿಯಲ್ಲಿ ಪ್ರಯೋಗಶಾಲೆಯಲ್ಲಿ ಪ್ರೊಡ್ಯೂಸ್ ಮಾಡಿ ಗುಣಧರ್ಮ ತಿಳ್ಕೊಂಡಿದ್ದಾರೆ. ಸೊ ದೇವಕಣ ಅನ್ನೋದೊಂದು ಇತ್ತು, ದೇವಕಣದಿಂದ ಇದೆಲ್ಲ ಆಯ್ತು. ಬಟ್ ದೇವಕಣ ಆಗಿದ್ದು ಆ ಮಹಾಸ್ಫೋಟದಲ್ಲಿ. ಆ ನಾನು ಹೇಳಿದ್ನಲ್ಲ ಬಿಗಿನಿಂಗ್ ನಲ್ಲಿ, ಆ ಒಂದು ದೊಡ್ಡ ಗೋಲಾಕೃತಿಯ ಒಂದು ದೊಡ್ಡ ಒಂದು ಇದು ತುಂಬಾ ಭಾರವಾದಂತ ಒಂದು ಇದು, ಅದು ಹೆಂಗಾತು ಅದು ಗೊತ್ತಿಲ್ಲ. ಅದು ಯಾರಿಗೆ ಗೊತ್ತು? ಬಹುಶಃ ದೇವರಿದ್ರೆ ದೇವ್ರಿಗೆ ಗೊತ್ತು. ಅಂದ್ರೆ ದೇವರಿಗೂ ದೇವಕಣಕ್ಕೂ ಇರೋದು ಹೆಂಗಿದೆ ಲಿಂಕ್ ಇದೆ ನೋಡಿ. ಅಂದ್ರೆ ಈ ದೇವಕಣನೇ ಎಲ್ಲ, ಅಂದ್ರೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದಾನೆ ಎಲ್ಲ ಆಗುತ್ತೆ ಅಲ್ಲ. ಬಟ್ ಅದರಿಂದ ತುಂಬಾ ಬರೇ ಕೆಡ್ಕೊಂತಾನೆ ಯಾರು ತಿಳ್ಕೊಬೇಕಾಗಿಲ್ಲ. ದೇವಕಣ ಇಲ್ಲದೆ ಇದ್ದಿದ್ರೆ ಇವು ನಾವು ನಮ್ಮ ವಿಶ್ವ ಆಗ್ತಿರ್ಲಿಲ್ಲ. ಬಟ್ ಆ ದೇವಕಣ ಹೆಂಗ್ ಬಂತು? ಆ ಮಹಾಸ್ಫೋಟದಿಂದ ಬಂತು ಅಂತ ಎಸ್ಟಾಬ್ಲಿಷ್ ಆಯ್ತು. ಮಹಾಸ್ಫೋಟ ಆಗಕ್ ಮೂಲ ಕಾರಣ ಏನು ಗೊತ್ತಿಲ್ಲ. ಅದೇ ತರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ರೂ ಕೂಡ ಅದು ನಾವು ಕ್ರಿಯೇಟ್ ಮಾಡಿರೋದು. ಅದೇ ಈ ಒಂದು ಆತಂಕ ಏನಿದೆ ಎಲ್ಲಾದ್ರೂ ಕೂಡ ನಮಗೆ ನಮಗೆ ಅದು ಅದು ನಮ್ಮನ್ನೇ ಕಂಟ್ರೋಲ್ ಮಾಡಿಬಿಡ್ಬೋದು, ಅದು ಇನ್ನೇನಾಗಿ ಇನ್ನೊಂಥರ ಪ್ರಳಯ ಆಗಿ ನಾವ್ ಯಾರು ಇಲ್ಲ, ಇಡೀ ವಿಶ್ವನೇ ಹೋಗ್ಬಿಡ್ಬೋದು ಅನ್ನೋದಿದೆ. ಆದ್ರೆ ಅದಾಗಕ್ ಬಿಡೋದಿಲ್ಲ, ಯಾಕೆಂದ್ರೆ ಅಲ್ಲಿ ದೇವರಿದ್ದಾನೆ.
It will not happen. ಅದಕ್ಕೆ ಸರಿಯಾಗಿ ಮನುಷ್ಯನಿಗೆ ಒಂದು ಏನೋ ದೇವ್ರ ಬುದ್ಧಿ ಕೊಡ್ತಾನೆ ಅಂತ ನಂಬಿಕೊಂಡಿದ್ದೀವಿ. ಕೊನೆಗಂದ್ರೆ ಎರಡೂ ಸತ್ಯದ ಮೂಲ ಆದ್ರು ದೇವರು ಇಲ್ಲ ಅಂತ ಹೇಳೋರು ಕೂಡ ಈ ಒಂದು ಇವನ್ನೆಲ್ಲ ನೋಡಿದಾಗ ನಂಬಲೇಬೇಕಾಗುತ್ತೆ. ಆದ್ರಿಂದ ವಿಜ್ಞಾನಿಗಳು ಮಾತ್ರ, ತಿಳಿದಂತ ವಿಜ್ಞಾನಿಗಳು ಯಾರು ಇಲ್ಲ ಅಂತ ಹೇಳಂಗಿಲ್ಲ. ಯಾರೋ ಕೆಲವರು ಅಲ್ಪ ಸ್ವಲ್ಪ ತಿಳ್ಕೊಂಡಿರೋ ದೇವರಿಲ್ಲ, ಇವರೆಲ್ಲ ನೀವೆಲ್ಲ ದಡ್ಡರು ಅಂತ ನಂಬ್ಕೊಂಡಿರೋ ನೀವೆಲ್ಲ ದಡ್ಡರು ಅಂತ ಹೇಳ್ಬೋದು. ದೇವರು ಇದ್ದಾನೆ, ಅದು ಪ್ರ ಅದನ್ನ ಯಾವ ರೂಪದಲ್ಲಾದ್ರೂ ಕರಿಬೋದು ನೀವು. ಇದು ಇರಕ್ಕೆ ಇನ್ನೊಂದು ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ದೊಡ್ಡ ವಿಜ್ಞಾನಿ, ವಿಜ್ಞಾನಿಗಳು ಕೆಲವರು ನಂಬ್ತಾರೆ ಅನ್ನೆಲ್ಲ, ನಮ್ಮ ದೇಶದ ನೀವು ಎಸ್ ಸುಮಾರು ಜನ ನೀವು ಕೇಳಿರ್ತೀರಿ, greatest mathematician in the world ಅಂತ ಒಬ್ರು. ಹಿಂದೆ ಮ್ಯಾಥಮೆಟಿಕ್ಸ್ನಲ್ಲಿ ನಮ್ಮ ದೇಶ ಬಹಳ ಹಿಂದಿನಿಂದ ಬಹಳ ಪ್ರಸಿದ್ಧಿಯಾಗಿದೆ. ಜೀರೋ ಅಂಡ್ ನಂಬರ್ ಸಿಸ್ಟಮ್ ಕಂಡುಹಿಡಿದು ನಮ್ಮ ದೇಶದವರೇ. ಅದು ಇಲ್ಲದೆ ಇದ್ರೆ ಯಾ ಇವು ಏನ್ ಕಂಡುಹಿಡಿದಿರೋದು, ಯಾವ ಸಂಶೋಧನೆಗಳು, ಡಿಸ್ಕವರಿಗಳು, ಇನ್ವೆನ್ಷನ್ಗಳು, art R T I T technology ಎಲ್ಲದಕ್ಕೂ ಬೇಕು ಈ ನಂಬರ್ ಸಿಸ್ಟಮ್. ಅದು ಇಲ್ಲದೆ ಇದ್ರೆ ಏನು ಮಾಡೋಕ್ಕಾಗಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಅಲಾಗರಿತಮ್ ಮಾಡೋಕ್ಕೂ ಆ ನಂಬರ್ ಸಿಸ್ಟಮೇ ಬೇಕು. ಇಲ್ಲದೇ ಇದ್ರೆ ಏನೂ ಆಗೋದಿಲ್ಲ. ಆದ್ರೆ ಆ ಒಂದು ಮ್ಯಾಥಮೆಟಿಕ್ಸ್ನಲ್ಲಿ ಅತ್ಯಂತ ಸುಪ್ರಸಿದ್ಧನಾದಂಥ ವಿಜ್ಞಾನಿ ಅಂದ್ರೆ ಶ್ರೀನಿವಾಸ ರಾಮಾನುಜಂ. ಕೇಳಿದಿರಿ ನೀವೇ ಶ್ರೀನಿವಾಸ ರಾಮಾನುಜಂ ಸರ್, ಸುಮಾರು ಜನ ಕೇಳಿದಿರಿ, ಓದಿದಿರಿ. ಅವನು ಎಷ್ಟು ಪ್ರತಿಭಾವಂತ ಅಂದ್ರೆ ಅವನ ಪ್ರತಿಭೆ ತಿಳ್ಕೊಂಡು ಗೊತ್ತಾದ ಅವನ್ ಬರೇ ಆ ಡಿಗ್ರಿ ಓದೋದಿನ್ನು ಮುಗ್ದಿರ್ಲಿಲ್ಲ. ಅವನ್ನೆಲ್ಲ ಮ್ಯಾಥಮೆಟಿಕ್ಸ್ನಲ್ಲಿ ಕೆಲವು ಈಕ್ವೇಶನ್ಗಳು, ಥೇರಮ್ಗಳನ್ನು ಮಾಡಿ ಇಲ್ಲಿ ಪ್ರೊಫೆಸರ್ಗಳಿಗೆ ತೋರಿಸಿದ್ರೆ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ ಅಂತ. ಅದನ್ನು the world famous mathematician at that time was in England, Hardy ಅಂತಂದು, ಪ್ರೊಫೆಸರ್ ಹಾರ್ಡಿ. ಅವರೇ ಕಳಿಸ್ಕೊಡ್ತಾನೆ ಇವನು ರಾಮಾನುಜಂ ಹುಡುಗ ಸ್ಟೂಡೆಂಟ್. ಅವ್ರಿಗೆ ಒಂದು ಪ್ರತಿಭೆ ಮೆಚ್ಚಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಬಂದು ಇಲ್ಲಿ ಕರ್ಕೊಂಡು ಅವರೇ ಬಂದು ಕರ್ಕೊಂಡು ಹೋಗ್ತಾರೆ ಅವನ್ನ. ಅಲ್ಲಿ ಹೋಗಿ ಅವ್ನ್ ಅವ್ನ್ ಮತ್ತೆ ಅಲ್ಲೇನು ಅವ್ನ್ ಮತ್ತೆ ಅಲ್ಲಿ ಓದಕ್ಕೆ ಹೋಗ್ಲಿಲ್ಲ, ಹಿಂದಿನ ಬರ್ಕಂತ ಕುಂತ ಸಿದ್ಧ ಥೇರಮ್ಸ್ಗಳನ್ನು, ಥೇರಮ್ಸ್ ಆಫ್ the theorems. ಅವ್ನ್ ಒಂದೊಂದು ಈಕ್ವೇಶನ್ ಸಾಲ್ವ್ ಮಾಡಿದ್ರೆ ಒಂದೊಂದು ಪಿ ಎಚ್ ಡಿ ಬರ್ತೈತಿ ಈಗ ಬರೀ ಒಂದ್ ಈಕ್ವೇಶನ್ಗೆ. ಅಂತವ್ ಸಾವಿರಾರು ಬರ್ದದಾನ ಅವನು, ಲಕ್ಷಾಂತರ. ಅವನು ಏನಪ್ಪಾ ಅಂದ್ರೆ ಅವನಿಗೆ ಅವನೇನು ಓದ್ದೇನಲ್ಲ, ಟ್ರೈನಿಂಗ್ ಆಗಿಲ್ಲ ಅವ್ನಿಗೆ ಯಾವ್ದನ್ನು ಅಷ್ಟೆಲ್ಲ ಮಾಡ್ಬೇಕು ಅಂತ. ಹೆಂಗ ಬಂತ ಅವನಿಗೆ ಇದೆಲ್ಲ ಇಷ್ಟೊಂದು ಜ್ಞಾನ? ಅದ್ರ ಬ ಅವನ ಜೀವನ ಚರಿತ್ರೆ ಬಗ್ಗೆ ಒಬ್ಬ ವಿಜ್ಞಾನಿ ಈಗ ಒಂದು ಪುಸ್ತಕ ಬರೆದಿದ್ದಾರೆ ಇತ್ತೀಚೆಗೆ. ಈಗ ಅಂದ್ರೆ ಈಗ ಸುಮಾರು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಗಿರ್ಬೇಕು ಅಥವಾ ಐವತ್ತು ವರ್ಷ ಆಗಿರ್ಬೇಕು. ದಿ ಮ್ಯಾ ಅದ್ರ title the man who knew infinity. ಅಂದ್ರೆ ಇನ್ಫಿನಿಟಿ ಅಂದ್ರೆ ಇಷ್ಟಿದೆ ಇಷ್ಟಿದೆ ಇಷ್ಟಿದೆ, ಅಗಾಧವಾದಿದೆ ಅಂತ ಹೇಳ್ತೀವಿ ನಾವು. ಅಗಾಧ ಅಂದ್ರೆ ಎಷ್ಟು?
ಕೋಟಿ ಅದು ಇದು ಯಾವ ಎಲ್ಲಕ್ಕಿಂತ ಜಾಸ್ತಿ ಅದು. ಬಿಲಿಯನ್ಸ್ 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 ಎಷ್ಟು ಬಿಲಿಯನ್ಸ್ ಆಫ್ ಬಿಲಿಯನ್ಸ್ ಅಂದ್ರೂ ಅದಕ್ಕಿಂತ ದೊಡ್ಡದು ಅದು, ಅಷ್ಟಾಗಾದವಾದ್ದು. ಅದು ಯಾರಿಗ್ಯಾರು ಗೊತ್ತಿದ್ರೆ ಗೊತ್ತಿರೋಂಥ ವ್ಯಕ್ತಿ ಆಗ್ತಿದ್ದ ಇವರು ಶ್ರೀನಿವಾಸ ರಾಮಾನುಜಂ ಅಂತ ಆ ಟೈಟ್ಲ್ ಇಟ್ಟಿದಾರೆ ಅವರು. ಅವನ ಜೀವನ ಚರಿತ್ರೆನಲ್ಲಿ ಒಂದು ಘಟನೆ ಬರ್ತದೆ ದೇವ್ರ ಬಗ್ಗೆ. ಅವನು ಒಂದ್ ಕಡೆ ಹೇಳ್ತಾನೆ, ಇಷ್ಟೆಲ್ಲ ನನಗೆ ಗೊತ್ತಾಗಿರೋದು ನಾನು ನಂಬಿಕೊಂಡಂತ ನಮ್ಮ ಊರಿನ ದೇವರು ಅಂತ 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 ಅವ್ರು ಅವ್ರು ಬರೀತ ಅವ್ರು ಹೇಳ್ತಾರೆ ಇಂಟರ್ವ್ಯೂ ಮಾಡಿದಾಗ. ಅವ್ರಿಗೆ ರಾತ್ರಿ ಹೊತ್ತಿನಲ್ಲಿ ಅವ್ರಿಗೆ ಎಷ್ಟು ನಂಬಿಕೊಂಡಿದ್ರು ಅಂದ್ರೆ ಅವ್ರ ಅಮ್ಮ, ಅವ್ರ ಅಜ್ಜಿ ಎಲ್ಲರೂ ಆ ದೇವ್ರನ್ನ ನಂಬಿಕೊಂಡಿರ್ತಾರೆ. ಅದೇ ಅದು ಒಂದು ಹೆಣ್ಣು ದೇವ, ಗ್ರಾಮ ದೇವತೆ. ಅವ್ರ ಊರು ಪುಟ್ಟ ಗ್ರಾಮದಲ್ಲಿ ಹುಟ್ಟಿರ್ತಾನೆ. ಆ ಗ್ರಾಮ ದೇವತೆ ಬಂದು ಅವನಿಗೆ ರಾತ್ರಿ ಹೊತ್ತು ಅವನಿಗೆ ಕನಸಿನಲ್ಲಿ ಬಂದು ಎಲ್ಲ ಹೇಳ್ತಿತ್ತಂತೆ. ಇವನು ಅದನ್ನ ಎದ್ದು ಕೂತ್ಕೊಂಡು ಬರೀತಿದ್ದ, ದೇವರಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅಂತ ದೊಡ್ಡ ಗಣಿತಜ್ಞ ಅವನಿಗೆ ದೇವರು ಬಂದು ಕನಸಿನಲ್ಲಿ ಬಂದು ಎಲ್ಲ ಹೇಳ್ತಿದ್ರು ಅಂತಂದ್ರೆ ಎಂತ ಒಂದಿದು ನೋಡಿ. ಅದಕ್ಕೆ ದೇವರು ಅನ್ನೋದು ಅದೇನ್ ಬರೀ ಅಬ್ಸ್ಟ್ರಾಕ್ಟ್ ಅಲ್ಲ, ರಿಯಾಲಿಟಿ. ರಾಮಕೃಷ್ಣ ಪರಮಹಂಸರು ಮತ್ತೆ ವಿವೇಕಾನಂದರ ಒಂದು ಕತೆ ಸಂದರ್ಭ ಕೇಳಿದೆ, ರಾಮಕೃಷ್ಣ ಪರಮಹಂಸರು ದೇವರು ಸಾಕ್ಷಾತ್ ಆಗಿತ್ತು ಅಂತ ಎಲ್ಲರೂ ಹೇಳ್ತಾರೆ, ಅವರು ಹೇಳ್ಕೊಂಡಿದ್ದಾರೆ. ಆ ಅದನ್ನ ಇವ್ರು ಹೇಳ್ತಾರೆ, ಅದನ್ನ ಯಾರು ನಂಬ್ತಾರೆ ಅಂತ. ಇವ್ರು ವಿವೇಕಾನಂದ ಭಾರಿ ಅವ್ನು ಓಡಾಳ ಇದ್ನಂತೆ ಚಿಕ್ಕವನಿದ್ದಾಗ, ನಂಬ್ತಿರ್ಲಿಲ್ಲ ಇವನ್ನೆಲ್ಲ. ಸುಮ್ಮನೆ ಹೋಗ್ತಿದ್ದ ಕುತೂಹಲಕ್ಕೋಗಿ, ಏ ನೀವೇನ್ ಹೇಳ್ತೀರಿ ಸ್ವಾಮಿ. ಆಮೇಲೆ ಅವರೆಲ್ಲರಕ್ಕೆ ಪ್ರಶ್ನೆ ಕೇಳಕ್ಕಾರ ಎಲ್ಲ ಇಂಥವೇ ಹೊರಟು ಹೊರಟಾಗಿ ಕೇಳೋದು. ಒಂದ್ ದಿವ್ಸ ಹೌದೇನೋ ನಿನ್ ದೇವ್ರು ನಿನಗೆ ಅನುಭವ ಆಗ್ಬೇಕಾ ಬಾಯಲ್ಲಿ ಅಂತ ಹೇಳಿ ಅವನ ತಲೆ ಮೇಲೆ ಹಿಂಗ್ ಕೈ ಇಡ್ತಾರೆ. ಅವನಿಗೇನೋ ಒಂದು ಮಿನ್ ಒಂದು ಮಿಂಚಿನ ಸಂಚಾರ ಆಗ್ಬಿಡುತ್ತೆ. ಈ ಕಂಪ್ಲೀಟ್ಲಿ ಟ್ರಾನ್ಸ್ಫಾರ್ಮ್ಸ್. ವಿವೇಕಾನಂದ ಮೊದಲು ನರೇಂದ್ರ ಅವನ ಹೆಸರು, ಹಿಂಗ ಹಿಂಗಾಗಿ ಅವನು ಬಂದ. ಅಂದ್ರೆ ದೇವರಿಲ್ಲ ಅಂತ ಯಾರು ಹೇಳ್ಬೇಕಾಗಿಲ್ಲ. ನಮ್ ವಿಜ್ಞಾನ ಎಷ್ಟೇ ಮುಂದೆ ಬರೆದ್ರು ವಿಜ್ಞಾನ ಏನು ಕಡಿಮೆ ಅಂತ ಲೆಕ್ಕ ಅಲ್ಲ, ಇದು ಸತ್ಯದ ಹುಡುಕ ದಾರಿನಲ್ಲೇ ಹೋಗ್ತಿದೆ. ದೇವ್ರನ್ನು ನಾವು ಹುಡುಕ್ತಾ ಇದ್ದೇವೆ. ಯಾರು? ಬಸವಣ್ಣಂತರು, ಅವ್ರಿಗೆ ಕೂಡಲ ಸಂಗಮನ ಹುಡ್ಕೊಂಡು ಹೋದ, ಅಕ್ಕ ಮಹಾದೇವಿ ಅಂತರು, ಮಲ್ಲಿಕಾರ್ಜುನ ಹುಡ್ಕೊಂಡು ಹೋದ್ಲು. ಅವಳಿಗೆ ಅವ್ರಿಗೆ ಏನ್ ಅನುಭವ ಅಂತ ಗೊತ್ತಿಲ್ಲ ನಮಗೆ, ಹೇಳಕ್ ಬರಂಗಿಲ್ಲ ಅವ್ರಿಗೆ, ಹೇಳಿದ್ರೆ ನಮ್ಗೆ ಅರ್ಥ ಆಗೋದಿಲ್ಲ. ನಮ್ಮ ಮನಸ್ಥಿತಿ ಹಂಗ್ ಹೋದಾಗ ನಮ್ಗೆ ಅದು ಗೋಚರ ಆಗುತ್ತೆ ಅಂತ ಹೇಳ್ತಾರೆ ತಿಳಿದರು. ಟೈಮ್ ಆಯ್ತು ಅಂತ ಕಾಣುತ್ತೆ. ಇದನ್ನ ನಾನು ದೇವಕಣದ ಬಗ್ಗೆ ನಿಮಗೆ ಒಂದು ಪರಿಚಯ ಮಾಡಿಕೊಡ್ಬೇಕು ಅಂತ ನನಗೆ ಅಪೇಕ್ಷೆ ಇತ್ತು. ಇದಕ್ಕೆ ಅವಕಾಶ ಆಯ್ತು. ಧನ್ಯವಾದಗಳೆಲ್ಲರಿಗೂ.